ಸಿಟಿ ಎಲ್ರಿಗೂ ನಮಸ್ಕಾರ ಧ್ವನಿ ಬಿರಿಯಾನಿ ಪ್ಯಾಲೇಸ್ ಹೇಳಿದಂಗೆ ಹದಿನಾರನೇ ಬ್ರಾಂಚು ಫಸ್ಟ್ ಆಫ್ ಆಲ್ ಇಲ್ಲಿ ಕರೆದಂಥ ನನ್ನ ಸ್ನೇಹಿತ ಮುರಳಿ ಆ್ಯಂಡ್ ಅಶ್ವಿನ್ ಅವರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಸಾಕಷ್ಟು ಜನನ ಭೇಟಿಯಾಗುವಂಥ ಅವಕಾಶ ಸಿಕ್ತು ಇದನ್ನು ಸಚಿನ್ ಅವರು ವರುಣ್ ಅವರು ಚಂದನ ದರ್ಶನ್ ಅವರು ಸೊ ಎಲ್ಲರೂ ಸೇರಿಕೊಂಡು ಲಾಂಚ್ ಮಾಡಿದರೆ ಅಂದರೆ ಓಪನ್ ಮಾಡಿದ್ದಾರೆ ಹದಿನಾರನೇ ಬ್ರ್ಯಾಂಚ್ ಅಂದರೆ ವಾಟೆಲ್ಸಿಕನ್ ಟೆಲ್ ಹಿಟ್ಟಾಗಿರೋದಕ್ಕೆ ಅಂದರೆ ತುಂಬಾ ಚೆನ್ನಾಗಿರೋದಕ್ಕಿಂತ ಹದಿನಾರನೇ ಬ್ರ್ಯಾಂಚ್ ಓಪನ್ ಮಾಡಿದ್ದಾರೆ ಸೊ ಇಡೀ ಎಂಟೈಯರ್ ಈ ದೊನಿ ಬಿರಿಯಾನಿ ಪ್ಯಾಲೇಸ್

ಯೂಲಿ ಧ್ರುವ ಸರ್ಜೋರು ಯುವಕರು ಎಲ್ಲಿ ಬೆಳವಣಿಗೆ ಬೆಳೀತಾ ಇರ್ತಾರೆ ಅಥವಾ ಎಲ್ಲಿ ಯುವಕರು ದೊಡ್ಡ ಹೆಜ್ಜೆ ಇಡ್ತಾರೆ ಅಲ್ಲಿ ಧ್ರುವ ಸರ್ಜೋರು ಇದ್ದೆ ಇರ್ತಾರೆ ಸಪೋರ್ಟ್ ಮಾಡೋದಕ್ಕೆ ಈ ದೊನೆ ಬಿರಿಯಾನಿ ಪ್ಯಾಲೇಸ್ನ ಕೂಡ ಮಾಡಿರುವಂಥದ್ದು ಕೂಡ ಎಲ್ಲ ಯುವಕರು ಸೊ ಅಂತ ಯುವಕರಿಗೆ ಈ ಥರ ಸ್ಟೆಪ್ ಇಡ್ತಿರುವಂಥ ಯುವಕರಿಗೆ ಧ್ರುವ ಸರ್ಜೋ ಅವರ ಕಿವಿ ಮಾತು ಸಿ ಆ್ಯಕ್ಚುಲಿ ಒಂದು ಏಮ್ ಅನ್ನೋದೊಂದು ಇರುತ್ತೆ ಅದು ಯಂಗ್ಸ್ಟರ್ಸಲ್ಲಿ ಈಗ ಸ್ವಲ್ಪ ತುಂಬಾ ಡೈವರ್ಷನ್ ಅನ್ನೋದು ಇವ್ರೇನು ಕ್ಲಬ್ ರೂಮ್ಗೆ ಹೋಗ್ತಾ ಇಲ್ಲ ಎಣ್ಣೆ ಸಿಗರೇಟ್ ಏನು ಹೊಡಿತಾ ಇಲ್ಲ ಏನೋ ಒಂದು ಪ್ಯಾಷನಾಗಿ ಏನೋ ಒಂದು ಮಾಡಬೇಕು ಎಸ್ ವಿ ಹ್ಯಾವ್ ಟು ಅಚೀವ್ ಅನ್ನೋದು ನಡೀತಾ ಇಲ್ಲ ಸೊ ಆ ಡ್ರೈವೇ ನಮಗೆ ಬರೋಂಗೆ ಮಾಡತ್ತೆ ಸೊ ಅವ್ರ ಅವರು ಬೇರೆಯವ್ರಿಗೂ ಮೋಟಿವೇಟ್ ಮಾಡ್ತಾರೆ ಬೇರೆಯವ್ರ ಥರ ಸುಮ್ಮನೆ ಬೇರೆ ಹೋಗ್ತಾ ಇಲ್ಲ ಕೆಟ್ಟು ಹಿಡಿತಾ ಇಲ್ಲ ತಂದೆ ತಾಯಿಗೆ ಪ್ರೌಡ್ ಪ್ರೌಡಾಗ್ತಾರೆ ಗೊತ್ತಿಲ್ಲ ಇದೆಲ್ಲದರ ಜೊತೆ ಧ್ರುವ ಸಜ್ಜ ತುಂಬಾ ದಿನ ಆದ್ಮೇಲೆ ನಮಗೆ ಸಿಕ್ಕಿರುವಂತದ್ದು ನಮಗ್ ಬಂದಿರೋದು ಮಾಹಿತಿ ಪ್ರಕಾರ ಧ್ರುವ ಸಜ್ಜ ಭಾರತದ ಒಂದು ಪ್ರೆಸ್ಟೀಜಿಯಸ್ ಪ್ರೊಡಕ್ಷನ್ ಹೌಸ್ಗೆ ಸೈನ್ ಮಾಡಿದ್ದಾರೆ ಅಂತ ನ್ಯೂಸ್ ಕೇಳ್ಪಟ್ಟಿದೀವಿ ಏನ್ ಹೇಳಿಕ್ಕೆ ಇಷ್ಟಪಡ್ತಾರೆ ಸೊ ಇಲ್ಲೇ ಬ್ರೇಕ್ ಆಗ್ಲಿ ಅಂತ ಇಲ್ಲ ತಿಳಿಸ್ತೀರಿ ಊಟ ಮಾಡಿ